ವಿಶೇಷ ಚೇತನರ ಪಾಲಿಟೆಕ್ನಿಕ್ ಮೈಸೂರು ಇಲ್ಲಿಂದ ಬಂದಿದ್ದೇವೆ. ಮೊದಲಿಗೆ ನಮ್ಮ ಪರಿಚಯವನ್ನು ಮಾಡ್ಕೊಳ್ತಾ ಈ ಕಾರ್ಯಕ್ರಮದ ಉದ್ದೇಶವನ್ನು ಹೇಳ್ತೇವೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ, ಪತ್ರಿಕಾಗೋಷ್ಠಿಯ ಉದ್ದೇಶ, ಮೈಸೂರಿನಲ್ಲಿ ಜೊತೆಗೆ ರಾಜ್ಯ ರಾಷ್ಟ್ರಾದ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಬಹು ಪ್ರಖ್ಯಾತಿಯನ್ನು ಪಡೆದಂತಹ, ಸೇವೆಯನ್ನೇ ತನ್ನ ಮುಡಿಪಾಗಿಟ್ಟುಕೊಂಡಿರುವಂತಹ ಒಂದು ಸಂಸ್ಥೆ JSS Mahavidyapeetha Mysuru, Shri Suttur ಮಠದ ವತಿಯಿಂದ ನಡೆಯುವಂತಹ ಒಂದು ಸಂಸ್ಥೆ. ಈ ಸಂಸ್ಥೆಯು ಪ್ರಾಥಮಿಕ ಹಂತದಿಂದ ಸುಮಾರು ವಿಶ್ವವಿದ್ಯಾನಿಲಯದವರೆಗೆ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವಂತಹದ್ದು. ಇಲ್ಲಿ ಸಾಮಾನ್ಯ ಶಿಕ್ಷಣದಿಂದ ಪ್ರಾರಂಭವಾಗಿ ತಾಂತ್ರಿಕ, ವೈದ್ಯಕೀಯ ಶಿಕ್ಷಣದವರೆಗೆ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಸಾಮಾನ್ಯ ಶಿಕ್ಷಣದ ಜೊತೆಗೆ ಇಲ್ಲಿ ವಿಶೇಷ ಚೇತನರಿಗಾಗಿ ಡಿಪ್ಲೊಮಾ ಹಂತದಲ್ಲಿ ತಾಂತ್ರಿಕ ಶಿಕ್ಷಣವನ್ನು ನೀಡುವ ದೃಷ್ಟಿಯಿಂದ ಮೈಸೂರಿನಲ್ಲಿ ಪ್ರಪ್ರಥಮವಾಗಿ, ಇದು ಬಹುಶಃ 991-90ರಲ್ಲಿ ಪ್ರಾರಂಭವಾದಂಥ ಸಂಸ್ಥೆ ಇದು ರಾಷ್ಟ್ರದಲ್ಲಿಯೇ ಪ್ರಥಮ ಸಂಸ್ಥೆಯಾಗಿ ಪ್ರಾರಂಭವಾದಂಥದ್ದು ಸರ್. ಕಾರಣ ಏನು ಅಂತಂದರೆ, ಸಾಮಾನ್ಯ ವಿದ್ಯಾರ್ಥಿಗಳು ಬೇರೆ ಬೇರೆ ಶಿಕ್ಷಣವನ್ನು, ಸಾಮಾನ್ಯ ಶಿಕ್ಷಣವನ್ನು ಪಡೆದುಕೊಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಆದರೆ ವಿಶೇಷ ಚೇತನರಿಗಾಗಿಯೇ ಅವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು, ಅವರು ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಮುಂದೆ ಬರಬೇಕು, ಉದ್ಯೋಗಾವಕಾಶವನ್ನು ಪಡಿಬೇಕು ಹಿನ್ನೆಲೆಯಲ್ಲಿ SSLC ನಂತರದಲ್ಲಿ ಅವರು ತಾಂತ್ರಿಕ ಶಿಕ್ಷಣವನ್ನು ಪಡೆಯುವ ಹಿನ್ನೆಲೆಯಲ್ಲಿ ಒಂದು ಡಿಪ್ಲೊಮಾ ಕಾಲೇಜನ್ನು ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿದಂಥ ಸಂಸ್ಥೆ JSSನ ಶ್ರೀ ಸುತ್ತೂರು ಮಠ. ತಮ್ಮ ಮೂಲಕ ತಮ್ಮದೇ ಆದಂತಹ ಸೇವೆಯನ್ನು ಆ ಮಕ್ಕಳಿಗೆ ನೀಡಬೇಕು ಅಂತ ಕೋರ್ತಾ ಮತ್ತೆ ವಿಷಯವನ್ನು ಶ್ರೀ MB Raghu sir ಅವರಿಗೆ ಹಸ್ತಾಂತರ ಮಾಡ್ತಾ ಇದ್ದೇನೆ. ನಮಸ್ಕಾರ.
ವಿಷಯವನ್ನು ನಿಮಗೆ ಪ್ರಸ್ತಾಪ ಮಾಡಕ್ಕೆ ಬಂದಿರೋದು ಏನಂದರೆ, ನಮ್ಮಲ್ಲಿ ಈಗ ಆಲ್ರೆಡಿ 900 ಜನ ವಿದ್ಯಾರ್ಥಿಗಳಿದ್ದಾರೆ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಬಾಗಲಕೋಟೆ, ಬಿಜಾಪುರ ಮತ್ತು ಬೀದರ್ ಈ ಸೈಡಿಂದ ವಿದ್ಯಾರ್ಥಿಗಳು ನಮಗೆ ಬರ್ತಾ ಇಲ್ಲ. ಈ ಮಕ್ಕಳಿಗೂ ಅವಕಾಶ ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವಿಲ್ಲಿ ಬಂದು ನಮ್ಮ ಪಾಲಿಟೆಕ್ನಿಕ್ ಬಗ್ಗೆ ಮಾಹಿತಿಯನ್ನು ಹಂಚ್ಕೋತಾ ಇದ್ದೀವಿ. ಒಟ್ಟು ನಮ್ಮ ಪಾಲಿಟೆಕ್ನಿಕ್ಕಲ್ಲಿ 7 ಕೋರ್ಸ್ಗಳು ಇದೆ. Architecture, commercial practice, computer science, jewellery design technology, electronics and communication, computer applications, apparel design and fabrication technology ಅಂತೇಳಿ 7 ಕೋರ್ಸ್ ಇದೆ. ಇದರಲ್ಲಿ ಅನುದಾನಿತ ಕೋರ್ಸು, ಅನುದಾನ ರಹಿತ ಕೋರ್ಸ್ ಇದೆ. ಇದಲ್ಲದೆ ರಾಷ್ಟ್ರೀಯ ಮಂಡಳಿಯಿಂದ ಮಾನ್ಯತೆ ಪಡೆದಿರ್ತಕ್ಕಂಥ 4 ಕೋರ್ಸ್ಗಳಿದ್ದಾವೆ. 2025-26ನೇ ಸಾಲಿಗೆ electrical engineering and electrical vehicle technology ಅಂತ ಹೊಸ ಕೋರ್ಸನ್ನು ಸಹ ಪ್ರಾರಂಭ ಮಾಡ್ತಾ ಇದ್ವಿ ನಾವು ಟಾಟಾ ಸಂಸ್ಥೆಯ ಜೊತೆಗೂಡಿ. ಈ ಎಲ್ಲ ಕೋರ್ಸ್ಗಳು ಕರ್ನಾಟಕ ರಾಜ್ಯ ಸರ್ಕಾರದ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ಮಾನ್ಯತೆಯನ್ನು ಪಡೆದಿರುತ್ತೆ. ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಪರಿಷತ್ ನವದೆಹಲಿ ಇವರಿಂದನ ಅನುಮೋದನೆ ಪಡೆದಿರುತ್ತೆ. ಈ ಎಲ್ಲ ಕೋರ್ಸ್ಗಳ ಅವಧಿಯು 3 ವರ್ಷಗಳಾಗಿದ್ದು 6 ಸೆಮಿಸ್ಟರ್ ಆಗಿರ್ತದೆ. ಬೋಧನಾ ಮಾಧ್ಯಮ ಬಂದು ಆಂಗ್ಲ ಭಾಷೆ ಆಗಿರುತ್ತೆ. ಇದರ ಜೊತೆಗೆ ನಾವು ಸನ್ನೆ ಭಾಷೆ ಮುಖಾಂತರನೂ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ಕೊಡ್ತೀವಿ. ಪ್ರವೇಶಾತಿ ಪರೀಕ್ಷೆ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ಸರ್ಕಾರದ ನಿಯಮಾನುಸಾರ ನಡೆಯುತ್ತೆ. ಪ್ರವೇಶ ಅರ್ಹತೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ SSLCಯನ್ನು ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರಬೇಕು ಹಾಗೂ 3 ರೀತಿಯಾದ ಅಂಗವೈಕಲ್ಯತೆಯನ್ನು ಹೊಂದಿರಬೇಕು ಆ ವ್ಯಕ್ತಿ. ಮೂಳೆ ಮತ್ತು ಕೀಲು ಅಂಗವೈಕಲ್ಯತೆ 40% ಇರಬೇಕು, ಅದಕ್ಕಿಂತ ಸ್ವಲ್ಪ ಮೇಲ್ಪಟ್ಟಿರಬೇಕು. ಕಿವುಡು ಮತ್ತು ಮೂಗು ಅಂಗವೈಕಲ್ಯತೆ 60 dBಗೆ ಮೇಲ್ಪಟ್ಟಿರಬೇಕು. ಭಾಗಶಃ ಮತ್ತು ಪೂರ್ಣ ಅಂಧತ್ವ ಅದು 60/6/60 ಅಥವಾ 20/2.
ಉಪ ಪ್ರಾಂಶುಪಾಲರು ಮತ್ತು ವಿಭಾಗದ ಮುಖ್ಯಸ್ಥರು ಎಲ್ಲರೂ ಇದ್ರ ಬಗ್ಗೆ ಹೇಳವ್ರೆ. ನಮ್ಮ ಉದ್ದೇಶ ಏನು, ನಾವೇನಕ್ಕೆ ಬಂದಿದ್ದೀವಿ ಅನ್ನೋದು ಹೇಳವ್ರೆ. ನಾನು ನಮ್ಮಲ್ಲಿ ಏನು ವಿಶೇಷ ಸೌಲಭ್ಯಗಳನ್ನು ಕೊಡ್ತಿದ್ದೀವಿ ಅನ್ನೋದು ಮಾತ್ರ ಹೇಳ್ತೀನಿ. ನಮ್ಮಲ್ಲಿ ಎಲ್ಲ ಅರ್ಹ ವಿದ್ಯಾರ್ಥಿಗಳಿಗೆ AICTE ನವದೆಹಲಿಯಿಂದ ಎಲ್ರಿಗೂ 50,000 ಸ್ಕಾಲರ್ಶಿಪ್ ಬರುತ್ತೆ. ಒಂದೇ ಕಂಡೀಷನ್ ಅಂತ ಹೇಳಿದ್ರೆ ಅವ್ರಿಗೆ ಇನ್ಕಮ್ ಲಿಮಿಟು 8 ಲಕ್ಷದ ಒಳಗಡೆ ಇರಬೇಕು. ಆ ಥರ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷವೂ 50,000 ಸ್ಕಾಲರ್ಶಿಪ್ ಬರುತ್ತೆ. ಅದಿಲ್ಲದೇನೆ NGO ಸಂಸ್ಥೆಗಳು, ಬೇರೆ ಬೇರೆ ದಾನಿಗಳು ನಮಗೆ ಈಗ ಸ್ಕಾಲರ್ಶಿಪ್ ಕೇಳ್ಬೋದು, ಸ್ಕಾಲರ್ಶಿಪ್ ಸಿಗದೇ ಇದ್ರೆ ಏನು ಮಾಡ್ತೀರಾ ಸರ್ ಅಂತ. ಅಂಥ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆ ಮತ್ತು NGOಗಳಿಂದ ಸುಮಾರು 100 ವಿದ್ಯಾರ್ಥಿಗಳಿಗೆ ನಾವು ಸ್ಪಾನ್ಸರ್ಶಿಪ್ ಮಾಡ್ತೀವಿ. ಒಟ್ಟಾರೆ ಹೇಳ್ಬೇಕು ಅಂದರೆ ಇಡೀ ವಿದ್ಯಾಭ್ಯಾಸನೇ ಫ್ರೀ. ಅವ್ರಿಗೆ ಒಂದು 40ರಿಂದ 50, 40, 45 ಸಾವಿರ ಖರ್ಚಾಗುತ್ತೆ. ಅಷ್ಟು ಸ್ಕಾಲರ್ಶಿಪ್ಪನ್ನ ನಮ್ಮ ಸರ್ಕಾರದವರು, ಕರ್ನಾಟಕ ಸರ್ಕಾರದವರು, ನಾವು ಇದು ಕೇಂದ್ರ ಸರ್ಕಾರದವರು ಭರಿಸ್ತಾರೆ. ಸ್ಟೇಟ್ ಗೌರ್ಮೆಂಟ್ನವರು ಭರಿಸ್ಬೋದು, ಬಟ್ ನಮ್ಮಲ್ಲಿ ವರ್ಷ ಒಬ್ಬ ಹುಡುಗನಿಗೆ ಒಂದು ವರ್ಷಕ್ಕೆ ಒಂದೇ ಸ್ಕಾಲರ್ಶಿಪ್ ಅನ್ನೋ ನಿಯಮ ಇರೋದ್ರಿಂದ ನಾವು ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇರ್ತಕ್ಕಂಥ ಸ್ಕಾಲರ್ಶಿಪ್ ಜಾಸ್ತಿ ಇರೋದ್ರಿಂದ ಅದನ್ನು ಮಾತ್ರ ಭರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ 80 to 90% placement ಇದಿದೆ. ನಮ್ಮಲ್ಲಿ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ ಇದೆ. ಎಲ್ಲ ವಿದ್ಯಾರ್ಥಿಗಳು ಕ್ಯಾಂಪಸ್ ರಿಕ್ರೂಟ್ಮೆಂಟು 80ರಿಂದ 90 ಮಿನಿಮಮ್. ಈ ಸಲ 80% ಆಗಿದೆ. 80, 85, 90% ತನಕ ಪ್ಲೇಸ್ಮೆಂಟ್ ಆಗುತ್ತೆ. ನಮ್ಮಲ್ಲಿ ಇನ್ನೊಂದು ಜ್ಯುವೆಲರಿ ಡಿಸೈನ್ ಅಂಡ್ ಟೆಕ್ನಾಲಜಿ ಅಂತ ಒಂದು ಹೊಸ ಕೋರ್ಸ್ ಇದೆ. ಇದು ಇಂಡಿಯಾದಲ್ಲೇ ಫಸ್ಟ್ ಕೋರ್ಸ್ ಈ ಥರ ಇರೋದು. ಅದರಲ್ಲಿ ಒಬ್ಬ ಹುಡುಗ ಏನೇನು ಈಗ ಜ್ಯುವೆಲರಿಗೆಲ್ಲ ಗೊತ್ತಿದೆ ತಮಗೆ, ಅವ್ರು ಏನು ಮ್ಯಾನುಫ್ಯಾಕ್ಚರ್ ಮಾಡಬೇಕು ಆ ಸ್ಕಿಲ್ಲನ್ನು ಕಲಿಸ್ಕೊಡ್ತೀವಿ. ಫ್ಯಾಷನ್ ಟೆಕ್ನಾಲಜಿ ಅಂತ ಒಂದಿದೆ, ಅದನ್ನು ಅಷ್ಟೇ, it is a skill oriented course. ಎಲ್ಲ ಕೋರ್ಸ್ಗಳಲ್ಲೂ ವಿದ್ಯಾರ್ಥಿಗಳಿಗೆ ಅತ್ಯಂತ ಅನುಕೂಲವಾದಂಥ ಸೌಲಭ್ಯ ಇದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಪ್ರೇಟ್ ಆದ ಹಾಸ್ಟೆಲ್ ಸೌಲಭ್ಯ ಇದೆ. ಅದು ಆಲ್ಮೋಸ್ಟ್ ಮಿನಿಮಮ್ ಚಾರ್ಜಸಲ್ಲಿ ನಾವು ಬೇರ್ ಮಾಡ್ತಾ ಇದ್ದೀವಿ ಮಕ್ಕಳಿಗೆ. ಹಾಗಾಗಿ ಒಂದೇ ಒಂದು ಉದ್ದೇಶ, ತಮ್ಮಲ್ಲಿ ಕಳಕಳಿಯ ಮನವಿ ಏನು ಅಂದರೆ, ಈ ಭಾಗದ ವಿಜಯಪುರ, ಬಾಗಲಕೋಟೆ, ಬೀದರ್ ಈ ಸೈಡ್ ಮಕ್ಕಳುಗಳು ಹೆಚ್ಚಿಗೆ ಬರ್ತಾ ಇಲ್ಲ. ಈಗ ಧಾರವಾಡ, ಬೆಳಗಾಮು ಆ ಕಡೆ ಮಕ್ಕಳು ಜಾಸ್ತಿ ಅವ್ರೆ ನಮಗೆ. ಈ ಸೈಡ್ ಮಕ್ಕಳು.